Hi friends.
Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತೇ ಇಂಡಿಯಾದಿಂದ ಬಂದಿರೋದು.
<laughs>
ನನ್ನ ಬರ್ಡೇ ದಿನ ಏನು ಬರ್ಡೇನೇ ಸೆಲೆಬ್ರೇಟ್ ಮಾಡ್ತಿಲ್ಲ. ನನ್ನ ಗಂಡ ಏರ್ಪೋರ್ಟ್ಗೆ ಫುಲ್ ಏನೇನೋ ತಗೊಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅವರೇ ಲೇಟಾಗಿ ಬಂದರು.
It's so
ಇಲ್ಲೂ ಇದು ಹೃದಯ ತುಂಬಿದ ಪ್ರೀತಿ ಅಂತ ಹೋಗಿದ್ದಾರೆ ಅದು ಓದಲ್ಲ.
It's what did you know?
So ಇವಾಗ ಬಂದ್ವಿ. ಬಂದು ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ, ನಿನ್ನೆ ವೀಡಿಯೋನ. ಏನಿಲ್ಲ, ಇವಾಗ ಬ್ಯಾಗ್ಗಳೆಲ್ಲ ಓಪನ್ ಮಾಡಬೇಕು. ನನ್ನ ಗಂಡನ ಜೀವ ಪಿಲ್ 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 ಅಂತ ಅದೆಲ್ಲ ಓಪನ್ ಮಾಡೋಕ್ಕೆ. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಬಿಡ್ತೀನಿ ರೀ, ತಂದಿರೋವೆಲ್ಲ ಅಲ್ಲೂ ವೀಡಿಯೋ ಮಾಡಿಲ್ಲ, ಪ್ಯಾಕ್ ಮಾಡೋದು ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ.
Yeah, mommy's back. Mommy's back.
4 bag ತೊಗೊಬಂದಿದ್ದೀನಿ, ಸೂಟ್ ಕೇಸು.
Mommy.
ಇವನ್ನ ಓಪನ್ ಮಾಡ್ತೀನಿ. ನಿಕ್ಕು ಮಲ್ಕೊಂಡವನೆ, ಮಲ್ಕೊಂಡಿದ್ದ, ಬರಬೇಕಾದ್ರೆ ಮಲಗಿದ್ದ. ಇವು 4 ಬ್ಯಾಗು. ಇವು ಅದೊಂದು ಕ್ಯಾಬಿನ್ ಬ್ಯಾಗು.
Nico.
ನಮ್ಮ ಚಿರು ನಿಕ್ಕು ಕಾರ್ ಎತ್ಕೊಂಬಿಟ್ಟು ಫುಲ್ಲು.
3, 2, 1.
ಚಿರು ನೋಡೋರಪ್ಪಾಜಿ ಆಲ್ರೆಡಿ ತೋರಿಸ್ಬಿಟ್ಟವ್ ನಿಕ್ಕು.
I wanna buy one too. It's a Range Rover. When I go to
4 ಬ್ಯಾಗಲ್ಲಿ ಒಂದು ಬ್ಯಾಗ್ ಓಪನ್ ಮಾಡ್ತಿದ್ದೀನಿ. ಕುಮಾರ್ ಓಪನ್ ಮಾಡಿ ಎಲ್ಲ ಇಟ್ಬಿಟ್ಟವ್ರೆ ಆಲ್ರೆಡಿ ಒಂದಷ್ಟ. ಇವು ನಾನು ಕಾಣಿಸ್ತಿದ್ದೀನಾ?
ಹ್ಞೂ.
ಮೊದಲನೇದಾಗಿ ನಂದಿನಿ ಕುಕ್ಕೀಸ್. ಅದು ಕುಕ್ಕಿ ಬರ್ತಾವಲ್ಲ ನಂದಿನಿ, ಅವು ನಿಕ್ಕು ತಿಂತಾ ಇದ್ದ, ನೋಡೋಣ ಚೆನ್ನಾಗಿ ತಿಂತಾರಲ್ಲ ಅಂದ್ಬಿಟ್ಟು ತಗೊಬಂದೆ. ಒಂದೊಂದರಲ್ಲಿ ಎರಡೆರಡು ಇದ್ದಾವೆ. ಇದು ಪ್ಯಾಕು ಆಯಿತಾ.
the same match I do.
ಅದಾದಮೇಲೆ ಇವೇನು ಹೇಳಿ, ಏನಿರ್ಬೋದು ಇವು? ರೊಟ್ಟಿ, ಜೋಳದ ರೊಟ್ಟಿ. ಒಂದೊಂದು ಪ್ಯಾಕಲ್ಲಿ ಹತ್ತತ್ತಿದ್ದಾವೆ. ಇವೆಲ್ಲಿದ್ದು ತಂದಿದ್ದು ಅಂಗಡಿ?
ದಾವಣಗೆರೆಯಿಂದ ಮೋಸ್ಟ್ಲಿ ಶರಬೇಶ್ವರ ಅನ್ಸುತ್ತೆ.
ದಾವಣಗೆರೆಯಲ್ಲಿ ತಗೊಬಂದಿರೋದು, ಶರ್ಬೇಶ್ವರ ಅಂಗಡೀಲಿ. ಇವು ಒಂದು ರೊಟ್ಟಿ ಕುಮಾರ್ಗೆ
ಅಲ್ಲೇ ಒಳಗಡೆ ಇಟ್ಬಿಡೋಣ ಸೈಡಲ್ಲಿ.
ಇಲ್ಲೇ ಇಟ್ಬಿಡ್ಲಾ?
ಹ್ಞೂ.
ಮತ್ತು ಇವು ಚಕ್ಲಿ ಮುರುಕು, ಬೆಣ್ಣೆ ಮುರುಕು ಇವು. ಆದಮೇಲೆ ಬಟ್ಟೆ. ಇವು ಪೇಡ, ಪೇಡ ತಾನೆ, ಪೇಡ ತಾನೆ ಇವು?
ಆ ಸ್ಟಿಕ್ಕರ್ ಕಿತ್ತು ನೋಡು, ಬಾಕ್ಸಲ್ಲಿ ಹರಿಬೇಡ.
ಹಾಂ, ಪೇಡ ಪೇಡ ಪೇಡ, ಧಾರವಾಡ ಪೇಡ. ಆದರೆ ಇವು ದಾವಣಗೆರೆ ಪೇಡ. ಇವು ಪೇಡ.
I want to taste that.
ಇವು ಅವೇನಾ?
ಹ್ಞೂ.
ಸೇಮ್ ಪ್ಯಾಕ್ ಹಂಗಾರೆ ಓಪನ್ ಮಾಡೋದೇನು ಬೇಡ ಅದು.
ಹ್ಞೂ.
ದಾವಣಗೆರೆ ಪೇಡ, ಮಿಶ್ರ ಪೇಡ ಏನು ಹೆಸರಿತ್ತಲ್ಲ, ಎಲ್ಲ ನೋಡ್ದಂಗೆ ಆಯ್ತು ಆಗಲೇ ನೀವು ಎತ್ಕೊತಿದ್ರಲ್ಲ ಆಗ ಇದು ನೋಡ್ದಂಗೆ ಇತ್ತಲ್ಲ.
ಇನ್ನೊಂದಿದೆ. Huh.
ಹಾಂ, ಇದು ಬಿಗ್ ಮಿಶ್ರಾ ಅಂತ ಸ್ಟೋರ್ ಹೆಸ್ರಾ
How can I open this?
ತೊಗೊಬಂದಿರೋದು. ಇಷ್ಟೇ ಒಂದು ಸೂಟ್ಕೇಸಲ್ಲಿ
How can I open this, Papa?
ಆಯಿತಾ. ಇಲ್ಲಪ್ಪಾಜಿ, ಅವು ರೊಟ್ಟಿಗಳು ಇದ್ದಾವೆ, ಅದಕ್ಕೆ ಸೂಟ್ಕೇಸ್ ಇಷ್ಟೇ. 23 kg ಅನ್ನೋಬೇಡಿ ರೊಟ್ಟಿ. ಇದು ಆ್ಯಕ್ಚುಲಿ ನಾನು ಮೂರೇ ಬ್ಯಾಗ್ ತಗೊಂಡೋಗಿದ್ದಲ್ಲ, ಒಂದು ಬ್ಯಾಗು ಎಕ್ಸ್ಟ್ರಾ ಆಯಿತು, ಅದಕ್ಕೆ ಇದಕ್ಕೆ ಹಾಕೊಂಡ್ಬಂದೆ.
ಇದೇನಿದು? ಇದು ಯಾರ ಬ್ಯಾಗ್ ಇದು?
ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಬಟ್ಟೆ ಎಲ್ಲ ಸಿಕ್ಸವನಿ.
ನಮ್ಮ ಚಿಂದ ಇದು.
ಇವೆಲ್ಲ ಬಟ್ಟೆಗಳು. ಬಟ್ಟೆ ಬಿಟ್ಟು ಬೇರೆ ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ ತಡ್ರಿ.
Yummy, yummy.
ಓಹೋ, ಇದು ನಮ್ಮ ಅಮ್ಮನ ಕೆಲಸ, ಬ್ಯಾಗ್ ಗೊತ್ತಾಗಲಿ ಅಂತ.
ಗೊತ್ತಾಗಲ್ಲ, ಏನೋ ಪೂಜೆ ಗೀಜೆ ಮಾಡಿ ಕಟ್ಟಿರುತ್ತೆ.
ಇಲ್ಲ ರೀ, ಎತ್ತ ಕಟ್ಟದೆ
ಇದು ಕಟ್ಬೋದಿತ್ತು ತಾನೆ?
ಕಟ್ತಾಯಿತ್ತು ನೋಡ್ದೆ ನಾನು.
Huh? Oh.
ಇದು ನಲ್ಲಿ ಅಂಡೆ, ಏನಿದು ಪ್ಯೂರ್ ಕಾಪರ್ ಮಟ್ಕ ಟ್ಯಾಂಕಿ ಟಂಕಿ ಟ್ಯಾಂಕಿ.
ಟಂಕಿ ಟಂಕಿ.
ಹಾಂ,
Juice ಹಾಕೋದು.
ಜ್ಯೂಸ್ ಹಾಕೋದಲ್ಲ ಪೂಜೆ, ನೀರು ತುಂಬ್ಕೊಳೋದು.
ನೀರು ಹಾಕ.
ಏನೋ ಇದ್ರಲ್ಲಿ ನೀರು ಕುಡಿದ್ರೆ ಫುಲ್ ಒಳ್ಳೇದು, ಏನೇನೋ ಏನೇನಕ್ಕೂ ಒಳ್ಳೇದು ಅಂತ ಅಂತ ಇದ್ರು.
ಆ ಅಂಗಡಿಯವ್ರಿಗೆ ಒಳ್ಳೇದು, ಮಾರಾಟ ಆಗ್ತಾವಲ್ಲ.
ಫ್ರೆಂಡ್ ಮನೇಲಿ ನೋಡಿದ್ವಿ, ನಮ್ಮ ಫ್ರೆಂಡ್ ಮನೇಲಿ, ಅದಕ್ಕೆ ನಾನು ಈ ಸರಿ ತೊಗೊಂಬರ್ತೀನಿ ಅಂದ್ಬಿಟ್ಟು ತಗೊಂಬಂದೆ. ಇದೇನೆ ಹೊಸದು, ಓಪನ್ ಮಾಡಿಲ್ಲ.
ಕುಡಿತಾ ಇರೋದು ನೀರು ಬೆಳಗಿನ ಸಂಜೆವರೆಗೆ ಕುಡಿತಾ ಇರೋದು ಮೇಲೆ.
ಹಾಂ,
Then what is that over there?
ಕುಡ್ದು ಕುಡ್ದು ನೀರು ಖಾಲಿ ಮಾಡೋದೆ.
We keep buying like 6 million of filter.
ಈ ಥರ ಇರುತ್ತೆ, ಈ ಥರ 8 ಲೀಟ್ರದ್ದು ಇದು. ಒಳಗಡೆ ಬಟ್ಟೆ ತುಂಬಿಟ್ಟಿದ್ದೀನಿ. ಈ ಥರ ನಲ್ಲಿ ಅಂಡೆ. ಇವು ನಂದಿನಿ ಮಿಲ್ಕ್ ಪೇಡ. ಇವು ಎರಡು ಪ್ಯಾಕಿತ್ತು, ಏನಾಯ್ತು ಇನ್ನೊಂದು?
ಅಲ್ಲೊಂದು ಎತ್ತಿಟ್ಟೋಲ್ಲ.
ಓ, ಅಲ್ಲೊಂದಿದೆಯಾ? ನಂದಿನಿ ಮಿಲ್ಕ್ ಪೇಡ ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ.
ನಾನು ತಿನ್ನಲ್ಲ, ಮಿಲ್ಕ್ ಪೇಡ ಪಾಡ ತಿನ್ನಲ್ಲ ನಾನು.
ಒಳಗೆ ಇಟ್ಟು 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 ಥರ ಇದ್ದಾವೆ.
ಅವ್ರಿಗೆ ತರಿಸಿದ್ದು. ಇವು ನಮ್ಮವು ಚಿಕನ್ ಕಬಾಬ್ ಮತ್ತು chicken masala, Teju chicken kebab chicken masala powder.
Like Baba. Huh?
ಹಾಂ, ಇವು ನನ್ನ ತಿಂಡಿ, ನಮ್ಮಮ್ಮನ ಕೈ ರುಚಿಯಾದಂಥ, ಕೈ ರುಚಿ ಅಂದರೆ ಹೆಂಗೆ ಹೇಳ್ಬೇಕ್ರಿ, ನಮ್ಮಮ್ಮನ ಕೈ ರುಚಿ ಇವು ಅಲ್ಲ.
ಉಂಡೆ ಕಟ್ಸ್ಕೊಂಬರೋಗ್ತದೆ ಈಗ ನಾವು
ಉಂಡೆನೇ ಕಟ್ಟಿತ್ತು, ಅದು ಉಂಡೆ ಒಡೆದೋಗ್ಬಿಟ್ಟವೆ, ರವೆ ಉಂಡೆ.
ಕಟ್ಬೇಕು ಈಗ ಮತ್ತೆ ಕೂತ್ಕೊಂಡು.
ಈಗ ಮತ್ತೆ ನಮ್ಮಮ್ಮ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಬಿಟ್ಟು ಕಟ್ಕೋ, ಒಡೆದೋಯ್ತವೆ ಅಂತ ಹೇಳಿತ್ತು. ಅದು ಒಂದು ಸ್ವಲ್ಪ ಒಡೆದೋಗವೆ, ಎಲ್ಲ ಒಡೆದೋಗ್ಲಿಲ್ಲ, ಒಂದು ಸ್ವಲ್ಪ ಒಡೆದೋಗವೆ. ರವೆ ಉಂಡೆ ನನ್ನ ಫೇವ್ರೇಟ್, ನಮ್ಮಮ್ಮ ಮಾಡಿದ್ರಷ್ಟೇ ಇಷ್ಟ ಆಗೋದು ನಂಗೆ, ಅಷ್ಟು ಚೆನ್ನಾಗವೆ.
Can you see me on the ground?
ನಾನು ತಿನ್ನಲ್ಲಿ ಬೇರೆ ಅದಕ್ಕೆ ತಗೊಬಂದೀನಿ.
<laughs> I'm
ಇಷ್ಟೇ, ಇದ್ರಲ್ಲಿ ತಿಂಡಿ ಖಾಲಿ. ಓ, ಇದು ಏನು ಗೊತ್ತಾ, ಇವು Tirupati laddu,
Defender. What's that? Defender. Oh, defender.
Tirupati laddu ಪ್ರಸಾದ, ಎರಡವೆ ಲಡ್ಡು. ಅದಾದಮೇಲೆ next suit Case.
Two defenders. Papa, you ತೋರ್ಸು.
ತೂಕ. ಓ,
ಇದು ನಮ್ ಅವಾಗ ತಗೊಂಡಿದ್ದವರು.
ಹ್ಞೂ.
ಆಮೇಲೆ ಇದು ನೆಕ್ಕೋದ ಚೆನ್ನಾಗಿರೋದು. ಹಿಂಗೆ ಮಾಡೋದು ಸೌಂಡ್ ಬರಲ್ಲ. ಇವು
ಇವು ನಾವು ಹೋದ್ಮೇಲೆ ತಕ ಇರವು.
ಹಳೆ ಯಾವ ಖಾರ ಯಾವ ಕೊಡಿಸಿಲ್ಲ ನಾನು.
ಹಾಂ,
ಇದಲ್ಲೇ ಅವು.
ಓಕೆ.
See,
ಓಹ್,
ಮಂಡಕ್ಕಿ ಮಂಡಕ್ಕಿ ಮಂಡಕ್ಕಿ.
both do this.
ಕುಮಾರೀಗ ಫುಲ್ಲು ಓಪನ್ ಎತ್ಬಿಟ್ಟು ಬಂದು ತಿನ್ಕೊಂಡು ಅನ್ನೋ ಕಾಯ್ತಾವ್ರೆ.
The wheels are too big for this.
ಇವೆಲ್ಲ ನನ್ನ items.
I don't want it.
ಇವೆಲ್ಲ ಕುಮಾರ್ ಐಟಮ್ಗಳೇ. ಇವು ಮಂಡಕ್ಕಿ. ಇವ್ ಹೆಸ್ರೇನ್ರಿ? ಏನು?
ನರ್ಗಿಸ್ ಮಂಡಕ್ಕಿ.
ಇವು ನರ್ಗಿಸ್ ಮಂಡಕ್ಕಿ.
ಒಂದೇ ಪ್ಯಾಕ? ಒಂದು 10 ಲೀಟ್ರ್ ಅಂತ ಹೇಳಿದ್ದು ಇನ್ನೊಂದಿದೆ ಅಲ್ಲ. ಹಾಂ.
ಇಲ್ಲ ಇಲ್ಲ, ಎರಡು ಪ್ಯಾಕ್ ಇದಾವೆ. ಮಂಡಕ್ಕಿ, ನರ್ಗೀಸ್ ಮಂಡಕ್ಕಿ. ಇವು ನಂಗೂ ಇಷ್ಟ, ನಾನು ತಿಂತೀನಿ. ಇವು
ಪಂಚಮಿ ಉಂಡೆ,
ಶೇಂಗಾ ಉಂಡೆ ಮತ್ತು ಹುರ್ಗಡ್ಲೆ ಉಂಡೆ, ಏನಂದರು, ಕಡಲೆ ಉಂಡೆ, ಶೇಂಗಾ ಉಂಡೆ.
ಕಡಲೆ ಉಂಡೆ, ಕಡಲೆ ಉಂಡೆ ಅಂತ.
ಇವು ನಮ್ಮ ಅತ್ತೆಯವರು ಅವ್ರ ಮಗನಿಗೋಸ್ಕರ ಮಾಡಿಕೊಟ್ಟಿರೋವು.
ಹ್ಞೂ, ಅದೇ ಹೇಳೋದು ನಾನು ತಿನ್ನಲ್ಲ ಅಂತ.
ಇವನ್ನ ತಿನ್ನಲ್ಲ, ನಾ ತಿನ್ನಲ್ಲ ಇವನ್ನ. ಅದಕ್ಕೆ ರವೆ ಉಂಡೆ ಮಾಡಿಸ್ಕೊಬಂದಿರೋದು. ನಂಗೆ ಇಷ್ಟ ಆಗಲ್ಲ ಇವು ಉಂಡೆಗಳು ಅದಕ್ಕೆ. ಮತ್ತು ಇವು ಖಾರ ಸೇವೆ. ಏನು ನೀವೇನಂತೀರಿ? ಸೇವು.
ಹ್ಞೂ.
ನಾವು ಖಾರ ಸೇವೆ ಅಂತೀವಿ, ಇವ್ರು ಸೇವ್ ಅಂತಾರೆ. ಖಾರ ಸೇವೆ. ಇವೆಲ್ಲ ದಾವಣಗೆರೆಯಿಂದ ಇಳ್ದಿರೋವು. ಹ್ಞೂ, ಸೊ ನಮ್ಮಮ್ಮನ ಸಾಂಬಾರು ಪುಡಿ. ಇದು ದಿನ ಮಾಡೋ ಸಾಂಬಾರು ಪುಡಿ, ಇದು ಚಿಕನ್ ಮಟನ್ ಮಾಡೋ ಸಾಂಬಾರು ಪುಡಿ. ಇಷ್ಟಿಷ್ಟೇ ತಂದವನಿ ಅಂತ ಅನ್ಕೊಂಬೇಡಿ, ನಾವು ಫಸ್ಟೇ ಇಷ್ಟಿಷ್ಟು ತಿನ್ನೋರು. ಮತ್ತೆ ಟ್ರಾವೆಲ್ ಮಾಡ್ತೀವಿ ಒಂದು ತಿಂಗ್ಳು ಬಿಟ್ಟು, ಅದಕ್ಕೆ ಇಷ್ಟಿಷ್ಟೇ ತೊಗೊಬಂದೀನಿ. ಒಂದು ತಿಂಗ್ಳಿಗೆ ಆಗೋಷ್ಟು ಕೊಡು ಅಂತ ಅಂದ್ಬಿಟ್ಟು ಅಮ್ಮ ಒಂದೊಂದು ಪಾವ ಎರಡೆರಡು ಪಾವ ಹಾಕೈತೆ. ಇವೆರಡು ಸಾಂಬಾರು ಪುಡಿಗಳು. ಇವು ಉಂಡೆ ಖಾರ ಸವೆ. ಇವು ಉಂಡೆ ಖಾರ, ಬೂಂದಿ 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 ಖಾರ. ಇವೆರಡು ಪ್ಯಾಕು ಅವೇನು. ಇವು ಶಾವಿಗೆ,
ಅಕ್ಕಿ ಅಕ್ಕಿ ಶಾವಿಗೆ.
ಅಕ್ಕಿ ಶಾವಿಗೆ. ಅಲ್ಲಿ ನಮ್ಮ ದಾವಣಗೆರೆ ಸೈಡು ಅಲ್ಲೇ ಮಾಡ್ತಾರಲ್ಲನ್ರಿ, ಮಾಡ್ಬಿಟ್ಟು ಮಾಡ್ತಾರೆ ಅವು. ಸುಮಾರಾಗವೆ ಒಂದು 3-4 kg ಅಷ್ಟು.
ಒಂದು ಕೆಂಪುಗದೆ, ಒಂದು ಬಿಳ್ಳಗದೆ, ಒಂದು ಕರ್ರಗದೆ.
ಕಡಲೆ ಚಟ್ನಿ, ಶೇಂಗಾ ಚಟ್ನಿ, ಇನ್ನೊಂದು ಕುರಾನ್.
ಹುಚ್ಚೆಳ್ಳು ಚಟ್ನಿ ಏನೋ ಅಲ್ಲ, ಗುರಳ್ ಗುರಳ್.
ಹ್ಞೂ
ಎಸ್, ನನಗೂ ಗೊತ್ತು.
But where's the chocolate?
ಗುರಳ್ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ. ಅಲ್ಲ ಅಲ್ಲ, ಇದು ಶೇಂಗಾ ಚಟ್ನಿ ಪುಡಿ, ಇದು ಕಡಲೆ ಚಟ್ನಿ ಪುಡಿ, ಹುರ್ಗಡ್ಲೆ.
ಹ್ಞೂ
ಅವು
Mommy, where are the chocolates?
ಇವು ಅಂಗಡಿಯವಾ?
ಹ್ಞೂ ಅದೇ ಶರಬೇಶ್ವರ ಹೋಟ್ಲ್ ಅನ್ನೋದು.
ಇವು ಅಷ್ಟೇ ಚಟ್ನಿ ಪುಡಿಗಳು. ಶರಬೇಶ್ವರ ಅಂಗಡಿ, ಊಟದ ಹೋಟೆಲ್.
ಅದು ದಾವಣಗೆರೆಯಲ್ಲಿ ಹಳೇ ಹೋಟ್ಲ್ ಅದು, ಅಂದರೆ ಊಟದ್ದು.
ಅಲ್ಲಿ ತಗೊಬಂದಿರೋ ಚಟ್ನಿ ಪುಡಿಗಳಿವು ಮೂರು ಥರದ್ದು.
Mommy, where are the chocolates?
ಚಾಕ್ಲೇಟ್ಸಾ? Chocolates ಅಲ್ಲಿಂದ ತಗೊಬಂದಿಲ್ಲಪ್ಪಾಜಿ,
Illa, where are the chocolates when you took them to India?
ಅವು ಅಲ್ಲೇ ಹೋದವು, ತಗೊಂಡು ತಿಂದು ಎಲ್ಲ ಖಾಲಿ ಮಾಡಿದ್ರು.
Mommy, ತಿನ್ನಲ್ಲ ಅಂದ್ರಲ್ಲ ಅಲ್ಲಿ.
ಮತ್ತೆ ಇವು ಏನು ಕಂಚಿನ ತಟ್ಟೆಗಳು ಎರಡು.
ಕಂಚು.
ಇವರಲ್ಲಿ ತಿಂದರೆ ಅದೇ ಮಾಮೂಲಿ ಸೇಮ್ ಸೇಮ್ ರೀಸನ್, ಅದೇನೋ ಒಳ್ಳೇದು
ಏನು ಅದು ಅಂಗಡಿಯವ್ರಿಗೆ ಒಳ್ಳೇದಾಗುತ್ತೆ, ಮಾರಾಟ ಆಗುತ್ತಲ್ಲ.
ಅಂದ್ಬಿಟ್ಟು ಎರಡು ತಟ್ಟೆ ತಂದೀನಿ, ನನಗೊಂದು ಕುಮಾರ್ಗೊಂದು. ಆ್ಯಕ್ಚುಲಿ ನಾ ಇನ್ನೊಂದು ಸ್ವಲ್ಪ ಎರಡು ಚಿಕ್ಕವು ನೋಡಿದೆ, ಇವು ದೊಡ್ಡವು ನಮಗಿರಲಿ, ಇನ್ನೊಂದು ಎರಡು ಚಿಕ್ಕವು ಚಿರುಗೆ ಮತ್ತು ನಿಕ್ಕುಗೆ ಅಂತ ಸಿಗಲಿಲ್ಲ. ಹೆಂಗಿದ್ರು ಬರ್ತೀರಲ್ಲ,
ಇವತ್ತು ತಂದಲ್ಲಿ ಇವ್ರು ಡಿಶ್ ವಾಶ್ ಮಾಡ್ಬೋದಾ?
ಡಿಶ್ ವಾಶ್ ಮಾಡೋಂಗಿಲ್ಲ, ಹುಣಸೆ ಹಣ್ಣಲ್ಲಿ ತೊಳಿಬೇಕು ಅಂದರು.
ಮತ್ತೆ
ನಾನು ತೊಳಿತೀನಿ ಇರ್ರಿ,
I can't wash.
ನಾನೇ ತೊಳಿತೀನಿ.
ಏನು ಇನ್ಮೇಲೆ ಏನಾಯ್ತಂದ್ರೆ ಓನ್ಲಿ ಸ್ಟೀಲ್.
ಎರಡು
Did you want for me and Nico and all of us?
ತಗೊಬಂದೆ ಇವೆರಡು. next time ಅವ್ರಿಗೆ ಹೇಳಿನಿ, ಅಂಗಡಿ ಅವ್ರಿಗೆ ಹೇಳಿನಪ್ಪಾಜಿ, ಇವಕ್ಕಿಂತ ಒಂದು ಸ್ವಲ್ಪ ಚಿಕ್ಕವು ತಂದು ಕೊಡಿ ನನ್ನ ಮಕ್ಳಿಗೆ ಅಂತ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಬರ್ತೀನಿ ಅಂತ ಹೇಳಿ. ಇರಲಿಲ್ಲ, ದೊಡ್ಡ ದೊಡ್ಡ ಹೆವಿ ಅಲ್ವ ಇವು, ನಿಮಗೆ ಎತ್ತಕ್ಕಾಗಲ್ಲ ಕೈಗೆ. ಅದಕ್ಕೆ ಇವೆರಡು ತಟ್ಟೆಗಳು ಮೈಸೂರಲ್ಲಿ ತೊಗೊಂಡವು.
Okay, fine. Mommy, I'm packing up my stuff. I'm going to India in my Defender. See?
ಹಾಂ, ಇವು ಕುಮಾರ್ ಫೇವ್ರೇಟ್, ನನ್ನ ಫೇವ್ರೇಟ್ ಎಲ್ಲ ಇದ್ದಾವೆ ಇಲ್ಲಿ.
Nando.
Guru sweet mart Mysuru,
ಅದೇ ಅಲ್ಲಿ ಕೇರ್ ಮಾರ್ಕೆಟ್ ಮಧ್ಯ ಅಂಗಡಿ ತೊಳೆದ ಮಧ್ಯ ಒಂದು ಶೆಡ್ ಥರ ಇದೆಯಲ್ಲ,
Guru sweet Mysore Pak ಅದೇನೋ ರಾಜ ಸ್ಪೆಷಲಿಸ್ಟ್ ಇನ್ ಮೈಸೂರು ಪಾಕ್.
ಅದೇನು ಚೆನ್ನಾಗಿಲ್ಲ, ಸುಮ್ಮನೆ ಐಪ್ ಅಂತಾರೆ ಅದು.
ಇಲ್ಲ, ಎಷ್ಟೊಂದು ಜನ ಇದು, ನನಗೇನು ಗೊತ್ತು.
ಅದೇ ಎಲ್ಲ ಯೂಟ್ಯೂಬರ್ ನಿಮ್ಮಂಥವ್ರು ಇರ್ತಾರಲ್ಲಿ ತಗೊಬರೋಕ್ಕೆ.
ಇಲ್ಲ, ಒಂದು ಇದು ಜಾಂಗೀರ್ ತಗೋ ತಿಂದು ಚೆನ್ನಾಗಿತ್ತು ಜಾಂಗೀರು. ಒಂದು ಜಾಂಗೀರ್ಗೆ 20 ರೂಪಾಯಿ.
ಚೆನ್ನಾಗಿಲ್ಲ, ನಾನು ಮೈಸೂರು ಪಾಕ್ ಹೇಳ್ತಾ ಇರೋದು.
ಮೈಸೂರು ಪಾಕು ಮೂರು ಥರ ತಂದೀನಿ Mysuru Pak.
I can.
ಈ ಮೈಸೂರು ಪಾಕ್ ಏನೋ ಬಿಸಿ ಮಾಡ್ಕೊಂಡು ತಿನ್ನಿ ಮೇಡಮ್ ಚೆನ್ನಾಗಿರುತ್ತೆ ಅಂತ ಕೊಟ್ಟರು. ಈ ಥರ ಪ್ಯಾಕ್ ಮಾಡಿರೋವು ಇವು ಮೈಸೂರು ಪಾಕು. ಇವು ಮೈಸೂರು ಪಾಕೆ, ಬೇರೆ ಬೇರೆ ಥರ ಮೈಸೂರು ಪಾಕ್ಗಳು ಎಲ್ಲ. ಇದು ಮೈಸೂರು ಪಾಕು,
ಅಲ್ಲಿ ಶ್ವೇತಾರ್ ಮನೇಲಿ ತಿಂದ್ವಲ್ಲ, ಅದು ನಾರ್ಮಲ್, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂಥರ
ಇದು ಕಾಂತಿ ಕ್ರಾಂತಿ,
ಕಾಂತಿ.
ಇದು ಮೈಸೂರು ಪಾಕು. ಓ, ಇದು ಹೊಡೆದಿದ್ದಾರೆ ನೋಡಿಲಿ, ಎಣ್ಣೆ ತುಪ್ಪ ಎಲ್ಲ ಹೋಗ್ಬಿಟ್ಟದೆ ಈಚೆ.
ಮೈಸೂರು ಪಾಕ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಮೂಲಿ ಹೇಳ್ತಾರಲ್ಲ, ಅದಕ್ಕೆ ತೊಗೊಬಂದೆ. ಆ್ಯಕ್ಚುಲಿ ನಾನು ತೊಗೊಬತ್ತಿದ್ದು ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ತೊಗೊಂಬತ್ತಿದ್ದೆ. ಸಬ್ಬರ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಎದುರುಗಡೆ ಐತೆ ಅಲ್ಲಿ. ಬೇರೆ ಏನೋ ಕೆಲ್ಸಕ್ಕೆ ಹೋಗಿದ್ನಾ, ಅಲ್ಲಿ ಇದು ಗುರು ಸ್ವೀಟ್ಸ್ ಈ ಅಂಗಡಿ ಹತ್ರ ಇತ್ತು ಬೇಕ್ರಿ, ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ತೊಗೊಬಂದ್ಬಿಟ್ಟೆ. ಹೆಂಗಿರು ಇದು ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು. ಇವು ಕುಮಾರ್ ಫೇವರೇಟ್ ಬೂಂದಿ.
ಬೂಂದಿ ಎಲ್ಲ ತಗೊಂಬಂದ.
ಬೂಂದಿ ಬೂಂದಿ ಲಾಡು ಲಾಡು ಅಂತಾರೆ ಕುಮಾರು.
I'm going to pack up for my India.
Pack and go.
Now I'm going.
ಇವು ಲಾಡು ಆಯಿತಾ?
Bye.
ಇವು ಏನು ಮೋಸ್ಟ್ಲಿ ಇವು ಸಾಂಬಾರು ಪುಡಿ, ಇವು ಸಾಂಬಾರು ಪುಡಿ.
ಮತ್ತು ನಮ್ಮ ಸಾಂಬಾರು ಪೌಡರ್,
ಹೌದು,
ಖಾರ ಪುಡಿ, ಸಾಂಬಾರು ಪುಡಿ ಅದು.
ಸಾಂಬಾರು ಪುಡಿ, ಖಾರದ ಪುಡಿ ಎರಡು.
ಹ್ಞೂ.
ಇದು ಸಾಂಬಾರು ನಮ್ಮಲ್ಲಿ ನಮ್ಮಮ್ಮ ಅತ್ತೆಯವ್ರು ಕೊಟ್ಟಿರೋದು ಸಾಂಬಾರು ಪುಡಿ, ಖಾರದ ಪುಡಿ. ಇವು ಅಷ್ಟೇ, ಸ್ವಲ್ಪನೇ ಇಸ್ಕೊಬಂದೀನಿ. ಇವಾಗ ಎಷ್ಟು ಬೇಕು ಅಷ್ಟು ಇರಲಿ ಅಂದ್ಬಿಟ್ಟು. ಫುಲ್ ಕರೆಕ್ಟಾಗಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದವು, ಅದಕ್ಕೆ ಒಂದು ಅರ್ಧ ಅರ್ಧ ಕೆಜಿ ಅಷ್ಟು ಕೊಟ್ಟವ್ರೆ ಅಷ್ಟೇ. ಇದೊಂದು ಸೀರೆ ದೇವ್ರ ಮೇಲೆ ಇಡೋಕ್ಕೆ ಅಂದ್ಬಿಟ್ಟು ಒಂದು ಸೀರೆ ತಗೊಬಂದೆ. ಇಷ್ಟ ರೀ, ಒಳಗೆ ಹಾಕು ನೀವು. ಇದು ಇನ್ನೊಂದು ಸೂಟ್ ಕೇಸ್. ಇದರಲ್ಲಿ ಎಲ್ಲ ನನ್ನ ಸೀರೆಗಳು ಅಲ್ಲಿದ್ದ ಒಂದಷ್ಟು ಒಂದು ಸ್ವಲ್ಪ ಸೀರೆಗಳು ತೊಗೊಬಂದಿದ್ದೀನಿ. ಇಲ್ಲಿ ಹೆಂಗಿದ್ರು ಅದು ಇದು ಮಾಡ್ತಿರ್ತೀವ, ಅಲ್ಲಿಗಿನ ಇಲ್ಲೇ ಜಾಸ್ತಿ ಇರ್ತೀವಲ್ಲ, ಹೋದಾಗ ಬಂದಾಗ ಎಲ್ಲರೂ ಹೋದಾಗ ಬಂದಾಗ ಉಟ್ಕೊಳಕ್ಕಾಯ್ತವೆ ಅಂದ್ಬಿಟ್ಟು ಒಂದಷ್ಟು ಸೀರೆ ತೊಗೊಬಂದೆ. ಒಂದು 10-12 ತೊಗೊಬಂದೀನಿ. ಹೊಸವು ಯಾವೂ ತಂದಿಲ್ಲ, ಎಲ್ಲ ಹಳೇವೆ.
ನಾನು ಆಲ್ರೆಡಿ ಸೇವಿಸ್ತಾ ಇದ್ದೀನಿ.
ಒಂದೊಂದು ಸರಿ ಹಾಕಿರೋ ಅವ್ರು ಆಲ್ರೆಡಿ ಎತ್ಕೊಂಡು ಮುಕ್ತವ್ರೆ ಕಡಲೆಪುರಿಯ ಎಲ್ಲ ಹಾಕ್ಕೊಂಡಿರೋ ಸೀರೆಗಳೇ ಒಂದೊಂದು ಸರಿ ಹಾಕೊಂಡವ್ರೆ ಆಯಿತಾ.
No, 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 no. I'm not uploading.
ಇದರಲ್ಲಿ ಇಷ್ಟೇ, ಇನ್ನೇನಿಲ್ಲ.
This is upload.
ನನ್ನ ಶರ್ಟು
ಇದೊಂದು ನಿಮ್ಮ ಶರ್ಟ್ ಇಲ್ಲವೇ, ಕುಮಾರ್ ಶರ್ಟ್ಗಳು. ನಿಮ್ಮ ಶರ್ಟು ನನ್ನ ಸೀರೆ ಅಷ್ಟೇ ಇರೋ, ಇಲ್ಲಿ ಇನ್ನೇನಿಲ್ಲ. ಮತ್ತು ಇದೊಂದು ವಿಗ್ರಹ, ಇದೊಂದು ಎತ್ಬೇಕು ಕಣ ತೂಕ. ಅಮ್ಮ, ಇದೊಂದು ವಿಗ್ರಹ ತಗೊಂಬಂದೆ ಇಷ್ಟೇ. ಈ ಬ್ಯಾಗಲ್ಲಿ ಇನ್ನೇನಿಲ್ಲ ಸೀರೆಗಳು ಬಿಟ್ಟರೆ, ಇದೊಂದು ವಿಗ್ರಹ ಬಿಟ್ಟರೆ. ಅಮ್ಮ, ಇದೆಲ್ಲ ಒರ್ಸ್ಕೊಬೇಕು ಒಂಚೂರು ಚೆನ್ನಾಗಿ ಒಳಗಡೆ. ಆಂಜನೇಯ ವಿಗ್ರಹ ಅದಕ್ಕೆ ತಗೊಂಬಂದೆ. ಏನು ಪಂಚಲೋಹದ್ದು.
ಬ್ರಾಸ್ ತಾನೆ?
ಬ್ರಾಸ್ ಪಂಚಲೋಹ ಈ ಥರ ಇದೆ. ಇದೆಲ್ಲ ಫುಲ್ ಇಷ್ಟ ಆಗಿ ತೊಗೊಬಂದ್ಬಿಟ್ಟೆ.
13 kg ಐತೆ, 12 kg 700 gram ಐತೆ ಇದು. ಇದು ಅಷ್ಟೇ ಮೈಸೂರಲ್ಲಿ ತೊಗೊಬಂದಿದ್ದು. ಒಂದು ಯಾವುದೋ ಬ್ರಾಸ್ ಸ್ಟೋರ್ ವೀಡಿಯೋ ನೋಡಿರ್ತೀರ, ಒಂದು ಹಿಂದ್ಗಡೆ ಹಾಕಿರ್ತೀನಿ. ಆ ಬ್ರಾಸ್ ಸ್ಟೋರ್ದು ಒಂದು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಆ ಸ್ಟೋರಲ್ಲಿ ತೊಗೊಬಂದಿದ್ದನ್ನ. ಚೆನ್ನಾಗಿದೆ, ಅದು ಮುಂದೆ ಇಡೋಣ ಅಂದ್ಬಿಟ್ಟು ತೊಗೊಬಂದೆ. 13 kg ಇದು.
ಚಿರು, ನಿನಗೆ ಹೆಸರಿಟ್ಟಿರೋದು ಆ ಮಾಮಿ ಹೆಸರು ಇಟ್ಟಿರೋದು.
ಗೊತ್ತಾ ಚಿರು?
I'm doing, mommy.
ಇದು ತೆಗೆದು ಹಿಂಗೆ ಮಾಡಿದರು, ತೆಗೆದು ಇದು ತೆಗಿಬೋದು, ಇದನ್ನ ತೆಗೆದು ಹಾಕಿ
ತೋರಿಸ್ಬೇಡ, ಆಟ ಆಡಕ್ಕೆ ಶುರು ಮಾಡ್ತಾರೆ.
ಕರೆಕ್ಟು.
Yeah.
ಇದಕ್ಕೆ ನಾನು 24,000 ಹೇಳಿದ್ರು. ಇದು ಆಂಜನೇಯ ವಿಗ್ರಹ, ಎರಡು ತಟ್ಟೆ, ಮತ್ತು ನಮ್ಮ ಅದೊಂದು ಅಂಡೆ, ಇನ್ನೊಂದು ಎರಡು ತಟ್ಟೆ ತಗೊಂತು ನಮ್ಮಮ್ಮ. ಅಷ್ಟರಿಂದ 47,000 ಹೇಳಿದ್ರು. ಒಂದು 5,000 ಹಿಡ್ಕೊಂಬಿಟ್ಟು 42,000 ಕೊಟ್ಟೆ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕಟ್ ಮಾಡ್ತಿದಾರೋ ಗೊತ್ತಿಲ್ಲ, ಅಷ್ಟು 42,000ಕ್ಕೆ ಒಂದಷ್ಟು ತೊಗೊಂಬಂದೆ. ಇದು ಚೆನ್ನಾಗಿದೆ.
It looks like a dog.
ಇದೊಂದು ಸಿಂಗಲ್ ಪೀಸಿಗೆ ಮಾತ್ರ 24,000 ಅಂತ ಅಂದ್ಬಿಟ್ಟು ಹೇಳಿದ್ರು.
It's dog ಕಾಣ್ತಿದೆ ಇವು.
ಚೆನ್ನಾಗಿದಲ್ಲ.
ಹೌದು. ಆಮೇಲೆ ಇದು ಅವ್ರು ಮಾಡಿದ್ರು ಇದು.
ಸೊ ಇಷ್ಟೇ. ಇನ್ನೇನು ತೊಗೊಂಬಂದೆ? ಇನ್ನೊಂದು ಚಿಕ್ಕ ಬ್ಯಾಗಲ್ಲಿ ಏನಿಲ್ಲ, ಒಂದಷ್ಟು ಬಟ್ಟೆಗಳು, ಟ್ಯಾಬ್ಲೆಟ್ಸು ಗಿಬ್ಲೆಟ್ಸ್ ಅವೇನೇನೋ ಇರ್ತಾವಲ್ಲ ಅಷ್ಟು ತೊಗೊಬಂದೀನಿ. ನೆಕ್ಸ್ಟ್ ಹಂಗೆ ತಗೋಬಾರ್ದಪ್ಪ ಸುಮ್ಮ ಸುಮ್ಮನೆ.
Mommy.
Next ಟೈಮೆಲ್ಲ ಹೋಗ್ತೀವಲ್ವ, ಅವನೇ ಮಾಮಿ ಅಂತೆ. ಇನ್ನೊಂದು ಸರಿ ಹೋಗ್ತೀವಲ್ಲ, ಅದಕ್ಕೆ ಏನು ಸುಮ್ಮನೆ ಏನು ಶಾಪಿಂಗ್ ಮಾಡಿಲ್ಲ ಈ ಸರಿ.
ಶಾಪಿಂಗ್ ಮಾಡಿಲ್ವಾ? ಇರೋ ಬರೋ ದುಡ್ಡೆಲ್ಲ ಗೋರ್ಕಂಡಲ್ಲಿ ಸಾಲ ಮಾಡಿಕೊಟ್ಟಿದ್ದೀನಿ ನಾನು.
I got candy. I'm going to put it in my car.
ಅದಕ್ಕೆ ಏನು ಮಾಡ್ಕೊಂಡು ಬಂದಿಲ್ಲ. ಇಲ್ಲೂ ತೊಗೊಂಬರುವಂತೇವನ ಶಾಪಿಂಗ್ ಮಾಡಿಲ್ಲ
ಏನು ಮಾರ್ಕೊಂಬಂದಿಲ್ಲ, ಸಾಲ ಮಾಡೋ ಪರಿಸ್ಥಿತಿ
I'm going on a
ಅಲ್ಲಿ
ಬಂದರೆ ಏನೋ shopping ಅಂತ ಹೋದ್ರೆ ಏನ್ ಕತೆ ನಂದು?
trip and I'm going to put my big suitcase in here.
ಅಂತ. ನೆಕ್ಸ್ಟ್ ಟೈಮ್ ಹೋಯ್ತೀವಿ, ಇನ್ನೊಂದು ಸರಿ ಹೋಯ್ತೀವಲ್ಲ ಅವಾಗೆಲ್ಲ ತೊಗೊಬಂದ್ರೆ ಆಯಿತು ಅಂತ.
I'm putting my big suitcase in here.
ಇವೆಲ್ಲ ಸುಮ್ಮನೆ ಜಸ್ಟ್ ಮೇಲ್ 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 ಮೇಲೆ ಅನ್ಕೊಂಡು ತಿನ್ನೋ ಅಷ್ಟೇ, ಜಾಸ್ತಿ ತಂದಿರೋದು ಬರೀ ತಿಂಡಿ ಸಾಮಾನುಗಳಷ್ಟೇ. ಇದೊಂದು ತೊಗೊಂಬಂದೆ.
Aww. Is this making?
So ಇಷ್ಟೇ ಫ್ರೆಂಡ್ಸ್, ನಾನು ಇಂಡಿಯಾದಿಂದ ತೊಗೊಂಬಂದಿರೋಂಥ ಸಾಮಾನು, ತಿಂಡಿ ತಿನಿಸುಗಳೆಲ್ಲ.
Oh no, that's mama. Oh yes, let's go there.
so
India baby ಅಲ್ಲಿ ಇನ್ನು ಅಲ್ಲೇ ಇಂಡಿಯಾ ಟೈಮಲ್ಲಿ ನಿದ್ದೆ ಮಾಡ್ತಾಯಿತ್ತು.
ಇಂಡಿಯಾ ಟೈಮಲ್ಲಿ ಆಯ್ತಾ ಇವಾಗ, ಅಲ್ಲಿ ಬೆಳಗ್ಗೆ ಬೆಳಗ್ಗೆ ಆಯ್ತಾ ಅದಿನ್ನು ಮಲಗೋನೆ ನಿಕ್ಕು ಎದ್ದೊಳ್ಳೆ ಇಲ್ಲ. ಸೊ ಇಷ್ಟೇ, ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ದರೆ please ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗ್ತೀವಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye, take care.
ಅಲ್ಲಿ ತನಕ bye bye. Take care. I love you.
ಹಿಂಗೆ ಮಾಡು, ನಿಕ್ಕು ಮಾಡ್ತಾನಲ್ಲ ಹಿಂಗೆ ಹಿಂಗೆ.